ಇವತ್ತು ಯಾವ ವಿಡಿಯೋಲಿ ಶೋ ಮಾಡ್ತೇನೆ ನಿಮಗೆ designer boutique and boutique taste ಅಲ್ಲಿ ಇಲ್ಲಿಗೆ party wear collection factory rate ಅಲ್ಲಿ ಎಲ್ಲ ನಿಮಗೆ ಕಲೆಕ್ಷನ್ ಸಿಗ್ತದೆ. Single kurti, 2 piece, 3 piece ಇಲ್ಲಿಗೆ sarees collection. Quality wise best quality, full guarantee material ನಾನು ಕೊಡ್ತೀನಿ. ಈ ತರ ನೋಡಿ, ಫುಲ್ ಫಿನಿಶಿಂಗ್ ಐತೆ ನಮ್ಮ ತಲೆ. ಈ ತರ ನಿಮಗೆ ಓನ್ಲಿ ಸ್ಯಾಂಪಲ್ ಕೌಂಟರ್ ನಾನು ತೋರಿಸಿದ್ದೀನಿ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet ಅಲ್ಲಿ ನಿಮಗೆಲ್ಲ ನಿಮಗೆ ಮನಸ್ಫೂರ್ತಿ ನಾನು ಸ್ವಾಗತ ಕೇಸ್ಕೊಂತೀನಿ. ಇವತ್ತು ಯಾವ ವಿಡಿಯೋಲಿ ಶೋ ಮಾಡ್ತೀನಿ ನಿಮಗೆ designer boutique and boutique taste ಅಲ್ಲಿ ಇಲ್ಲಿಗೆ ಪಾರ್ಟಿ ವೇರ್ ಕಲೆಕ್ಷನ್. ಇವಾಗ ಯಾಕೆಂದ್ರೆ ನಿಮಗೆ ಫೆಸ್ಟಿವಲ್ ಸೀಸನ್ ಬರ್ತೀವ, ಯಾಕೆಂದ್ರೆ ನಿಮಗೂ ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕಾದ್ರೆ ಮಿನಿಮಮ್ ಆರ್ಡರ್ ಐತೆ ನಮ್ದು 25,000 ಇರ್ತದೆ. ಆ್ಯಂಡ್ ಇಲ್ಲಿ ನಿಮಗೆ COD option ಐತೆ. ಆ್ಯಂಡ್ ಆನ್ಲೈನ್ ತಗೊಂಡ್ರೆ ಅಂದ್ರೆ ಡೈರೆಕ್ಟ್ ಆನ್ಲೈನ್ ತಗೊಳ್ಬೇಕು, COD ಐತೆ ನಿಮಗೆ ಓನ್ಲಿ 30% ನೀವು ಟೋಕನ್ ಪೇಮೆಂಟ್ ಮಾಡ್ಬೋದು. ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗ್ತದೆ. ಟೋಟಲ್ ವೇಕ್ಸ್ ಥಿಂಗ್ ನಮ್ಮ ತಲೆ ಐತೆ. ಆ್ಯಂಡ್ Surat gujratಗೆ ಬರ್ತೀರಾ ಅಂದ್ರೆ ಒಂದು ಬಾರಿ ನೀವು ಅರುಣಾ ಟೆಕ್ಸ್ಟೈಲ್ ಹಬ್ಗೆ ವಿಸಿಟ್ ಮಾಡಿ. ಯಾಕಂದ್ರೆ ಇಲ್ಲಿ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲೇ ಎಲ್ಲ ನಿಮಗೆ ಕಲೆಕ್ಷನ್ ಸಿಗ್ತದೆ. Single kurti, 2 piece, 3 piece ಇಲ್ಲಿಗೆ ಸಾರೀಸ್ ಕಲೆಕ್ಷನ್. ಸಾರೀಸಲ್ಲಿ ಡಿಸೈನರ್ saree ಟೋಟಲ್ ವೆರೈಟಿ ಐತೆ. ಓನ್ಲಿ ನಿಮಗೆ ಡೈಲಿ ವೇರ್ ಐಟಮ್ಸ್ ಇಲ್ಲಿ ಓನ್ಲಿ 125 ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಹೌದು, ಈ ಥರ ಇವಾಗ ನಾನು ಈ ವಿಡಿಯೋಲಿ ಶೋ ಮಾಡ್ತೀನಿ ನಿಮಗೆ ಡಿಸೈನರ್ ಬುಟಿಕ್ ಟೇಸ್ಟು. ಫಸ್ಟ್ ಟೈಟಲ್ಗಳು ಮಾತಾಡ್ತೆ. ಈ ಥರ ನಿಮಗೆ ಕ್ರಶ್ ಫ್ಯಾಬ್ರಿಕಲ್ಲಿ ಈ ಥರ ಡಿಸೈನ್ ಅನ್ನೋದು ಲಾಂಚ್ ಆಗಲ್ಲ ಈ ವೀಕಲ್ಲಿ. ಒನ್ ವೀಕಲ್ಲಿ ನಮ್ಮದಲ್ಲಿ ನ್ಯೂ ಡಿಸೈನ್ಸ್ ಬರ್ತಾ ಇರ್ತದೆ ಇಲ್ಲಿರ್ಕೆ. ಯಾಕಂದ್ರೆ ಇಲ್ಲಿ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ ಟೋಟಲ್ ವರ್ಕಲ್ಲಿ ಈ ಥರ ಬುಟಿಕ್ ಟೇಸ್ಟ್ ಡಿಸೈನರ್ ಪೀಸಸ್ ನಿಮಗೆ ಕಲೆಕ್ಷನ್ ಸಿಗ್ತದೆ. ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಟೋಟಲ್ ಜಿಮಿಚು ಫ್ಯಾಬ್ರಿಕಲ್ಲಿ ಈ ಥರ ಫ್ಯಾಬ್ರಿಕ್ ಅನ್ನೋದು ಬರ್ಬೋದು. ಟೋಟಲ್ ನಿಮಗೆ 630 ಅನ್ನೋದು ಕಂಪ್ಲೀಟ್ಗೆ ಸಾಡಿ ಅನ್ನೋದು ಬರ್ಬೋದು. And blouse collection with blouse B and ಬ್ಲೌಸಲ್ಲಿ total work ಇತ್ತೆ. ಈ ಥರ ನೋಡಿ, ಟೋಟಲ್ ನಿಮಗೆ ಕ್ರಶ್ ಫ್ಯಾಬ್ರಿಕಲ್ಲಿ ಇಲ್ಲಿರ್ಗೆ ನಿಮಗೆ ಟಿಶ್ಯೂ ಫ್ಯಾಬ್ರಿಕಲ್ಲಿ ಈ ಥರ ನಿಮಗೆ ಟೋಟಲ್ ನಿಮಗೆ ಥ್ರೆಡ್ ವರ್ಕಲ್ಲಿ ಕೆಲಸ ಮಾಡ್ಬೋದು. ಈ ಥರ ನಿಮಗೆ ವರ್ಕಲ್ಲಿ ಕಲೆಕ್ಷನ್ ಸಿಗ್ತದೆ. ವೆರೈಟಿ ನೋಡ್ತೀರಾ ಅಂದರೆ ಇದು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಬೋರ್ಡರಲ್ಲಿ ಟೋಟಲ್ ವೈಟ್ ಕಲರ್ದಲ್ಲಿ ನಿಮಗೆ ಕಾಂಟ್ರಾಸ್ಟ್ ನಿಮಗೆ ವರ್ಕ್ ಅನ್ನೋದು ಕೊಡ್ಬೋದು. ನ್ಯೂ ಡಿಸೈನ್ಸ್ ಮಾರ್ಕೆಟಲ್ಲಿ ಯಾವುದು ಎಷ್ಟು ಸೇಲ್ ಆಗ್ತಿದೆ ಅದು ನಮಗೆ ಕಂಪ್ಲೀಟ್ ಇಲ್ಲ. ನಮ್ಮ ತಲೆ ಯಾವುದು ನಿಮಗೆ ನ್ಯೂ ಡಿಸೈನ್ಸ್ ಬರ್ತದೆ, ಜನ ಯಾವ್ದು ಕೇಸ್ಕೊಂತಾರೆ ಇವಾಗ ಟ್ರೆಂಡ್ ಕಲೆಕ್ಷನ್ ಕೇಸ್ಕೊಂತಾರೆ. ನಿಮ್ಗೇನೆ ಇಲ್ಲಿರ್ಕೆ ನಮಗೇನೆ ಟ್ರೆಂಡ್ ಕಲೆಕ್ಷನ್ ಬೇಕು ಎಲ್ಲಾರ್ಗೆ. ಆ ಥರ ಕಲೆಕ್ಷನ್ ತಗೊಂಡು ಬಂದೀನಿ. ಈ ಥರ ವೆರೈಟಿ ನೋಡಿ, ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲರ್ಸ್ ಇದ್ದಾಗ ನಿಮಗೆ ಎಲ್ಲಾದು ಡೈರೆಕ್ಟ್ ನಿಮಗೆ ಆ್ಯಂಡ್ ಕಲರ್ ಆಪ್ಷನ್ ಅನ್ನೋದು ಡಿಫ್ರೆಂಟ್ ಬರುತ್ತೆ. ಇದ್ದಾಗ ನಿಮಗೆ COD B option ಇದೆ. 30% ಟೋಕನ್ ಪೇಮೆಂಟ್ ಮಾಡ್ಬೋದು. ಆ್ಯಂಡ್ ನಮ್ಮ ರಾಯಚೂರಲ್ಲಿ ಇಲ್ಲಿರ್ಕೆ ನಿಮಗೆ ಕರ್ನಾಟಕ, ಬ್ಯಾಂಗ್ಳೂರು ಆ್ಯಂಡ್ ಇಲ್ಲಿರ್ಕೆ ನಿಮಗೆ ಚಿಕ್ಕಪೇಟೆ ಎಲ್ಲಾದು ಮಾಲ್ ಅನ್ನೋದು ಸಪ್ಲೈ ಆಗ್ತದೆ. ಈ ಥರ ಟೋಟಲ್ ವರ್ಕಲ್ಲಿ ಜಾರ್ಖಂಡ್ ವರ್ಕಲ್ಲಿ ಕೆಲಸ ಮಾಡ್ಬೋದು. ಫ್ಯಾಬ್ರಿಕ್ ನೋಡ್ತೀರ ಅಂದರೆ ನಿಮಗೆ ಡಿಫ್ರೆಂಟ್ ಫ್ಯಾಬ್ರಿಕಲ್ಲಿ different quality wise best quality, full guarantee material ನಾನು ಕೊಡ್ತೀನಿ. ಈ ಥರ ನೋಡಿ, ಇನ್ನು ಇದಕ್ಕೆ ನಿಮಗೆ ಸ್ಯಾಂಪಲ್ ಬೇಕಾದರೆ ಇದಕ್ಕೆ ನಿಮಗೆ ಟೋಟಲ್ ನಿಮಗೆ ಡೆಲಿವರಿ ಐಟಮ್ಸ್ ಫ್ಯಾನ್ಸಿ ಕಲೆಕ್ಷನ್ ಅನ್ನೋದು ಟೋಟಲ್ ವೆರೈಟಿ ಅನ್ನೋದು ಪ್ರೊವೈಡ್ ಮಾಡ್ತೀವಿ. ನಮ್ಮ ಅರುಣ ಬ್ರ್ಯಾಂಡಲ್ಲಿ ಇಲ್ಲಿ direct all over India, out of country ಬಲ್ಲಿ ನಮ್ಮದು ಮಾಲ್ ಅನ್ನೋದು ಸಪ್ಲೈ ಆಗ್ತದೆ. ವೆರೈಟಿ ನೋಡಿ, ಡೈರೆಕ್ಟ್ ಲೈವಲ್ಲಿ ಒಂದು ಬಾರಿ ವಿಸಿಟ್ ಮಾಡ್ತಾರೆ ಅಂದರೆ ವಿಸಿಟ್ ಮಾಡ್ಬೋದು. ಡೈರೆಕ್ಟ್ ನೀವು ಆನ್ಲೈನ್ ತಗೊಂಡ್ರೆ ಡೈರೆಕ್ಟ್ ಆನ್ಲೈನ್ ಬಿ ತಗೊಂಡ್ಬೋದು. ಡೈರೆಕ್ಟ್ ನೀವು ಎಲ್ಲ ಅಡ್ರೆಸ್ ಸಿಗ್ತಿರೋ ಅಲ್ಲಿ ಅಲ್ಲಿಗೆ ಈ ಥರ ನಿಮಗೆ ಎಲ್ಲಾದು ಆರ್ಡರ್ ಪ್ಲೇಸ್ ಮಾಡ್ಬೋದು. ಆ್ಯಂಡ್ ಮನೆ ಕುಂತ್ಕೊಂಡು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ಓನ್ಲಿ ಮಿನಿಮಮ್ ಆರ್ಡರ್ 25,000 ಇರ್ತದೆ. ಈ ಥರ ಮಷಿನ್ ವರ್ಕಲ್ಲಿ ಇಲ್ಲಿರ್ಕೆ ಕಟ್ ವರ್ಕ್ ಬೋರ್ಡರ್ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಕಟ್ ವರ್ಕ್ ಬೋರ್ಡರ್ ಅನ್ನೋದು ಬರ್ಬೋದು. ಕ್ಲಿಯರ್ ನೋಡ್ಬೋದು, ಫುಲ್ ಫಿನಿಶಿಂಗ್ ಐತೆ ನಮ್ಮ ತಲೆ. ಈ ಥರ ನಿಮಗೆ ಓನ್ಲಿ ಸ್ಯಾಂಪಲ್ ಕೌಂಟರ್ ನಾನು ತೋರಿಸಿದ್ದೀನಿ, ವೆರೈಟಿನ ಡಿಫ್ರೆಂಟ್ ಇರ್ತದೆ. ಆ್ಯಂಡ್ ಈ ಥರ ನಿಮಗೆ ಓನ್ಲಿ ಸ್ಯಾಂಪಲ್ ಕೌಂಟರ್ ನೋಡ್ತೀನಿ ಅಂದರೆ ಇದಕ್ಕೆ ನಿಮಗೆ 10,000 ಪ್ಲಸ್ ಸ್ಯಾಂಪಲ್ ಅನ್ನೋದು ಓನ್ಲಿ ಸ್ಯಾಂಪಲ್ ಇದು. ಆ್ಯಂಡ್ ಡೈರೆಕ್ಟ್ ನೀವು ಗೋಡನಲ್ಲಿ ತಗೊಂಡು ಹೋದ್ರೆ ಗೋಡನಲ್ಲಿ ಸ್ಟಾಕೇ ಸ್ಟಾಕ್ ಇರ್ತದೆ. ಆ್ಯಂಡ್ ಇಲ್ಲಿ ಇನ್ನೊಂದು ಕಲೆಕ್ಷನ್ ಏನಂದರೆ ಈ ಥರ ನಿಮ್ಮದು ರೆಡಿಮೇಡ್ ಆ್ಯಂಡ್ ಬ್ಲೌಸು ಈ ಥರ ನಿಮಗೆ ಬೇಕಾದರೆ ಫ್ಯಾನ್ಸಿ ಕಲೆಕ್ಷನ್ ಅವು ಬಿ ನಾವು ಪ್ರೊವೈಡ್ ಮಾಡ್ತೀವಿ. ಈ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ, ಅವ್ರಿಗೆ ವಾಟ್ಸಪ್ ತಗೋರಿ. PDF ಫೈಲಲ್ಲಿ ಇನ್ನು ನಿಮಗೆ ಡಿಫ್ರೆಂಟ್ ಕಾನ್ಸೆಪ್ಟ್ ಇಲ್ಲಿ ಇದು ಓನ್ಲಿ ಸ್ಯಾಂಪಲ್ ಕೊಂಡ್ರೆ ಐತೆ. ಇನ್ನು ಡಿಸೈನರ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಎಲ್ಲಾದು ನಮ್ಮ ತಲೆ ಅವೈಲೇಬಲ್ ಆಗೈತೆ. ಈ ಥರ ನಿಮಗೆ ಬಾಕ್ಸ್ ಐಟಮ್ ಬೇಕಾದರೆ ಬಾಕ್ಸ್ ಐಟಮ್ ಬಿ ಲವ್ಲೇ ಐತೆ. ಕೆಟ್ಲಾಗ್ ಐಟಮಲ್ಲಿ ಕಲರ್ ಚಾರ್ಟ್ ಇದ್ದಾಗ ನಿಮಗೆ 8 ಪೀಸ್ ಸೆಟ್ ಬರ್ತದೆ, 12 ಪೀಸ್ ಸೆಟ್ ಬರ್ತದೆ, 6 ಪೀಸ್ ಬರ್ತದೆ, ಎಲ್ಲಾದು ನಿಮಗೆ ಡಿಫ್ರೆಂಟ್ ಬರುತ್ತೆ. ಈ ಥರ ಇನ್ನು ನ್ಯೂ ಡಿಸೈನ್ಸ್ ನ್ಯೂ ಕಲೆಕ್ಷನ್ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.